ಯಾವ ಸಂಕಟ ಬಂದರೂ ನಾನು ನಿನ್ನೊಂದಿಗಿದ್ದೇನೆ ಕಂದ. ನನ್ನ ನಂಬಿಕೆಯಲ್ಲಿ ನೆಲೆಸಿದರೆ ದುಃಖಗಳು ನಿನ್ನ ಮನವನ್ನು ತಟ್ಟಲಾರವು. ಧೈರ್ಯ ಕಳೆದುಕೊಳ್ಳಬೇಡ. ಕರುಣೆ ಮತ್ತು ಭಕ್ತಿ ನಿನ್ನ ಜೀವನದ ದೀಪವಾಗಲಿ. ನನ್ನ ನಾಮವನ್ನು ಜಪಿಸು, ನಿನ್ನ ಹೃದಯದಲ್ಲಿ ಶಾಂತಿ ಮತ್ತು ಭರವಸೆ ತುಂಬುತ್ತದೆ. ಮಗು, ಜೀವನದ ಒಂದು ಪಥದಲ್ಲಿ ಸಂತೋಷ ಮತ್ತು ದುಃಖ ಎರಡೂ ಬರುತ್ತವೆ ಕಂದ. ಸಂತೋಷ ಬಂದಾಗ ನೀನು ನನ್ನನ್ನು ಮರೆಯಬೇಡ. ದುಃಖ ಬಂದಾಗ ನಾನು ದೂರ ಹೋಗಿದ್ದೇನೆ ಎಂದು ಭಾವಿಸಬೇಡ. ಪ್ರತಿಯೊಂದು ಕಷ್ಟವೂ ನಿನ್ನ ಶಕ್ತಿ ಪರೀಕ್ಷಿಸಲು, ನಿನ್ನ ಆತ್ಮವನ್ನು ಶುದ್ಧಗೊಳಿಸಲು ಬರುತ್ತವೆ ಎನ್ನುವ ನಂಬಿಕೆ ಇಡು. ಅದೇ ರೀತಿ ಆ ಪರಿಸ್ಥಿತಿಗಳು ಬದಲಾಗುತ್ತವೆ. ಇಂದು ನಿನ್ನ ಜೀವನ ನೋವಿನಿಂದ ಕೂಡಿದೆ ಎಂದು ನಿನ್ನನ್ನು ಹಳಿದುಕೊಳ್ಳಬೇಡ ಕಂದ. ನಾಳೆಯ ಬೆಳಕು ಈಗಾಗಲೇ ನಿನ್ನ ಕಡೆ ಬರುತ್ತಿದೆ. ಮೋಡದಿಂದ ಆವರಿಸಿದ ಆಕಾಶವನ್ನು ನೋಡು, ಸೂರ್ಯ ಇಲ್ಲ ಎಂದು ಹೇಳುವಂತಿಲ್ಲ. ಅದೇ ರೀತಿ ದುಃಖವು ನಿನ್ನ ಮನವನ್ನು ಆವರಿಸಿರಬಹುದು. ಆದರೆ ನನ್ನ ಕೃಪೆಯ ಸೂರ್ಯ ನಿನ್ನ ಜೀವನವನ್ನು ಬೆಳಗಿಸಲು ಸದಾ ತಯಾರಾಗಿದ್ದಾನೆ ಎಂಬುದನ್ನು ಮರೆಯಬೇಡ ಕಂದ. ನಿನ್ನ ಕಣ್ಣೀರನ್ನು ಕಂಡು ಭಯಪಡಬೇಡ. ಅದು ನಿನ್ನ ಮನಸ್ಸಿನ ಭಾರವನ್ನು ಕರಗಿಸುತ್ತಿದೆ. ಕಣ್ಣೀರಿನ ನಂತರ ನಗು ನಿನ್ನ ಮುಖವನ್ನು ತುಂಬುವುದು ಖಚಿತ. ನಾನು ನಿನ್ನ ಜೊತೆಯಲ್ಲೇ ಇದ್ದೇನೆ, ಪ್ರತಿಯೊಂದು ಉಸಿರಿನಲ್ಲೂ, ಪ್ರತಿಯೊಂದು ಹೆಜ್ಜೆಯಲ್ಲೂ ಮಗು. ಮಗು, ಮುಂದಿನ ದಿನಗಳು ಬಹಳ ಶುಭವಾಗುತ್ತವೆ ಕಂದ. ನಿನ್ನಲ್ಲಿರುವ ದೋಷಗಳನ್ನು ಹಾಗೆ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಲು ನಾನು ನಿನಗೆ ದಾರಿ ಮಾಡಿಕೊಡುತ್ತಿದ್ದೇನೆ. ಹಾಗೆ ನಿನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಳಲು ಮಾಧ್ಯಮವಾಗುತ್ತಿದ್ದೇನೆ. ನನ್ನ ಸಂದೇಶ ನಿನಗಾಗಿಯೇ ಇದೆ ಕಂದ. ಅದಕ್ಕಾಗಿಯೇ ನೀನು ಕೇಳುತ್ತಿರುವುದು. ಇದು ಸಾಮಾನ್ಯ ಸಂದೇಶವಲ್ಲ, ಇದು ನಿನ್ನ ಸಾಯಿಯ ಆದೇಶವಾಗಿದೆ. ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಲು ನನ್ನ ಕೃಪೆಯಾಗಿದೆ ಮಗು. ನಲ್ಲಿ ನನ್ನ ಕೃಪೆ ಲಕ್ಷ ಜನರ ಗುಂಪಿನಲ್ಲಿ ಒಬ್ಬರಿಗೆ ಸಿಗುತ್ತದೆ. ಯಾರಿಗೆ ಅದು ಸಿಗುತ್ತದೋ ಅವರು ಕೋಟಿಯಲ್ಲಿ ಒಬ್ಬರಾಗುತ್ತಾರೆ. ಮಣ್ಣು ಮುಟ್ಟಿದರೂ ಅದು ಅದೃಷ್ಟವಾಗುತ್ತದೆ, ಚಿನ್ನವಾಗುತ್ತದೆ. ಅಷ್ಟೊಂದು ಶಕ್ತಿ ಇದೆ ನನ್ನ ಕೃಪೆಯಲ್ಲಿ. ಮಗು, ಇಂದಿನ ಸಂದೇಶ ನಿನ್ನ ಜೀವನದ ದಿಕ್ಕನ್ನೇ ಬದಲಿಸುತ್ತದೆ ಕಂದ. ನನ್ನ ಕೃಪೆಯಿಂದ ನಿನ್ನ ದಾರಿಗಳು ಸುಗಮವಾಗುತ್ತವೆ, ಸುಲಭವಾಗುತ್ತವೆ. ಆಶ್ಚರ್ಯಕರವಾದ ಬದಲಾವಣೆಗಳಿಂದ ನಿನ್ನ ಜೀವನ ಬೆಳಗುತ್ತದೆ. ಮಗು, ನೀನು ನಿನ್ನನ್ನು ತಿಳಿದುಕೊಂಡದ್ದಕ್ಕಿಂತ ಹೆಚ್ಚೇ ಬಲವಂತನಾಗಿರುವೆ ಕಂದ. ಎಂತಹ ಪರಿಸ್ಥಿತಿಗಳೇ ಎದುರಾಗಲಿ, ಎಲ್ಲವನ್ನ ನೀನು ಎದುರಿಸಬಲ್ಲೆ. ಏಕೆಂದರೆ ನಿನ್ನ ಬಾಬಾ ನಿನ್ನ ಜೊತೆಗಿದ್ದಾರೆ. ಮಾನಸಿಕ, ಆರ್ಥಿಕ, ಭಾವನಾತ್ಮಕ ಸಂಘರ್ಷಗಳ ಹೋರಾಟ ಈಗಾಗಲೇ ನೀನು ಮಾಡುತ್ತಿರುವೆ. ನಾನು ಎಲ್ಲವನ್ನ ನೋಡುತ್ತಿರುವೆ ಕಂದ. ನಿನ್ನವರೇ ನಿನ್ನಿಂದ ದೂರವಾದರು. ಕೆಲವರು ನಿನ್ನನ್ನು ವಂಚಿಸಿದರು, ನಿನ್ನ ವಿಶ್ವಾಸವನ್ನು ದುರುಪಯೋಗಪಡಿಸಿಕೊಂಡರು. ಆದರೂ ಒಂದು ಭರವಸೆಯಿಂದ ನೀನು ನಿಂತಿರುವೆ ಅಂದರೆ ನನ್ನ ಕೃಪೆಯ ಕೈಗಳು ನಿನ್ನ ತಲೆಯ ಮೇಲೆ ಇಂದಿಗೂ ಇವೆ ಕಂದ. ಅದಕ್ಕಾಗಿಯೇ ಈ ಆತ್ಮಸ್ಥೈರ್ಯ ನಿನ್ನಲ್ಲಿ ಮೂಡಿದೆ. ಎಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಪರಿವರ್ತನೆಯಾಗುತ್ತದೆ ಎನ್ನುವ ಒಂದು ತಾಳ್ಮೆ ನಿನ್ನಲ್ಲಿ ಅಂಕುರಿಸಿದೆ ಮಗು. ಯಾರು ನಿನ್ನ ವಿರುದ್ಧ ಒಂದು ಷಡ್ಯಂತ್ರ ರಚಿಸುತ್ತಿದ್ದಾರೋ ಅವರ ನಾಶವಾಗುತ್ತದೆ. ಇನ್ನು ಮುಂದೆ ಯಾವುದೇ ನೋವು, ನಿರಾಸೆ, ಅಸಫಲತೆ ನಿನ್ನನ್ನು ಹಿಂಬಾಲಿಸುವುದಿಲ್ಲ. ಏಕೆಂದರೆ ನಾನು ಅಂಥವರಿಂದ, ಅಂತಹ ಕೆಟ್ಟ ಶಕ್ತಿಗಳಿಂದ ನಿನ್ನನ್ನು ಮುಕ್ತವಾಗಿಸಿರುವೆ. ಮಗು, ನಿನ್ನ ಮಾರ್ಗದಲ್ಲಿರುವ ಅಡೆತಡೆ ನಿವಾರಣೆ ಮಾಡಿದ್ದೇನೆ ಕಂದ. ಇನ್ನೇನೇ ನಿನ್ನ ಜೀವನದಲ್ಲಿ ಬಂದರೂ ಅದು ನಿನ್ನ ಉನ್ನತಿ, ನಿನ್ನ ಗೆಲುವು, ನಿನ್ನ ಸಂತೋಷವಾಗಿರುತ್ತದೆ ಮಗು. ನೀನು ಒಂಟಿಯಾಗಿಲ್ಲ ಕಂದ. ನಿನ್ನೊಳಗೆ ಒಂದು ಗುಪ್ತ ವರದಾನ ಅಡಗಿದೆ. ಆ ವರದಾನವೇ ನಿನ್ನ ಗುರುವಾಗಿದ್ದಾರೆ ಎಂಬುದನ್ನು ಮರೆಯಬೇಡ. ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ. ಏಕೆಂದರೆ ನಿನ್ನ ಕೈಯನ್ನು ಬಲವಾಗಿ ಹಿಡಿದಿರುವುದು ಈ ನಿನ್ನ ಸಾಯಿಯಾಗಿದ್ದಾರೆ ಎನ್ನುವ ನಿನ್ನ ದೃಢವಾದ ನಂಬಿಕೆಯಲ್ಲೇ ನಿನ್ನ ಗೆಲುವಿನ ರಹಸ್ಯ ಅಡಗಿದೆ ಕಂದ. ನಿನಗಾಗಿ ನಾನು ಬಹುಮುಖ್ಯವಾದ ಯೋಜನೆ ಮಾಡಿರುವೆ ಕಂದ. ಮಗು, ನೀನು ಮಲಗಿದಾಗ ನಾನು ನಿನ್ನ ಕನಸಿನ ಯೋಜನೆಗಳನ್ನು ಸಿದ್ಧಗೊಳಿಸುತ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ಆ ಕನಸುಗಳ ಪೂರೈಕೆಯತ್ತ ನಿನ್ನ ಹೆಜ್ಜೆಗಳು ಸಾಗುವಂತೆ ಮಾಡುತ್ತಿರುವೆ. ನನ್ನಲ್ಲಿ ನೀನಿಟ್ಟ ಪ್ರೇಮವೇ, ಮುಗ್ಧತೆಯ ಭಕ್ತಿಯೇ ನಿನಗೊಂದು ಅದ್ಭುತ ಮಾರ್ಗ ತೆರೆದುಕೊಳ್ಳುವಂತೆ ಮಾಡುತ್ತಿದೆ. ನಿನ್ನ ಗುರಿ ಬೇರೆಯವರಿಗೆ ಅಸಾಧ್ಯವಾಗಿ ಕಾಣುತ್ತಿರಬಹುದು, ಆದರೆ ನಾನು ನಿನ್ನನ್ನು ನಿನ್ನ ಗುರಿಯತ್ತ ಕರೆದೊಯ್ಯುತ್ತಿರುವೆ ಮಗು. ನಂಬಿಕೆ ಇಡು, ನಿನ್ನ ಗುರಿ ನೀನು ಖಂಡಿತವಾಗಿಯೂ ತಲುಪುತ್ತೀಯ. ನಿನ್ನ ಸಂಪಾದನೆ ಒಂದು ಚಿಕ್ಕ ಭಾಗ ನೀನು ಸೇವೆ ಮಾಡುತ್ತಿರುವೆ. ಹಾಗಾಗಿ ಧನದ ಆಕರ್ಷಣೆ ನಿನ್ನ ಬಳಿಗೆ ಬರುತ್ತಿದೆ. ನಿನ್ನೊಳಗೆ ಅಡಗಿಸಿಟ್ಟ ಕೆಲವು ಸತ್ಯ ಹೊರಬರಲು ಹವಣಿಸುತ್ತಿವೆ. ಖಂಡಿತವಾಗಿಯೂ ಆ ಸತ್ಯ ನಿನ್ನಲ್ಲಿ ಒಂದು ಬೆಳಕು ಚೆಲ್ಲುತ್ತದೆ. ಹಾಗೆ ನೀನು ಪರಿವರ್ತನೆಯತ್ತ ಸಾಗಲು ನಿನಗೆ ದಾರಿ ತೋರಿಸುತ್ತವೆ. ಮಗು, ಕೆಲವು ಸಮಯದಲ್ಲಿ ನೀನು ಏಕಿಷ್ಟು ಆತಂಕ ಹಾಗೆ ಭಯದಿಂದ ಕೂಡಿರುವೆ? ಚಿಂತೆ ಮಾಡುತ್ತಾ ನಿನ್ನ ಮನಸ್ಸಿನ ನೆಮ್ಮದಿ ಕಳೆದುಕೊಂಡಿರುವೆ ಕಂದ. ನಿನಗೆ ನಂಬಿಕೆ ಇಲ್ಲವೇ ನಾನು ನಿನ್ನ ಜೊತೆಗಿರುವುದು? ನಿನಗೆ ನೋವಾದಾಗ, ನೀನು ಅಳುವಾಗ, ನಿನ್ನ ಮನಸ್ಸು ಒಡೆದಾಗ ನಿನಗಿಂತ ಹೆಚ್ಚೇ ನನಗೆ ನೋವಾಗುತ್ತದೆ ಕಂದ. ಆದರೆ ಕೆಲವು ಕರ್ಮಗಳ ಸುಳಿಯಲ್ಲಿ ನೀನು ಸಿಲುಕಿರುವೆ. ಆ ಕರ್ಮಗಳಿಂದ ನಿನ್ನನ್ನು ಸ್ವತಂತ್ರಗೊಳಿಸಲೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಇವು ಕೇವಲ ಪರೀಕ್ಷೆಗಳೆಂದು ಪರಿಗಣಿಸು. ಆಗ ನಿನ್ನ ಬಲದ ರೂಪದಲ್ಲಿ ನಾನು ನಿನ್ನ ಜೊತೆಗಿದ್ದು ಇವುಗಳಿಂದ ದಾಟಲು ದಾರಿ ತೋರಿಸುತ್ತೇನೆ. ಈ ಕೆಲವು ಪರೀಕ್ಷೆಗಳು ಹಾಗೆ ನಿನ್ನ ಜೀವನದಲ್ಲಿ ಬರುತ್ತಿರುವ ಕೆಲವು ಅಡೆತಡೆಗಳು ನಿನ್ನನ್ನು ಪುಟಬಿಟ್ಟ ಚಿನ್ನವಾಗಿಸಲು ಕಂದ. ಈಗಿರುವುದಕ್ಕಿಂತ ನಿನ್ನನ್ನು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿ ವಿಶೇಷವಾದದ್ದನ್ನು ನೀಡಲು ಸಿದ್ಧತೆ ಮಾಡುತ್ತಿರುವೆ. ಹಾಗಾಗಿ ಜೀವನದಲ್ಲಿ ಭರವಸೆ ಕಳೆದುಕೊಳ್ಳಬೇಡ. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ನಿನ್ನ ದೃಢವಾದ ನಂಬಿಕೆ, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ಖಂಡಿತವಾಗಿಯೂ ನೀನು ಬಯಸಿದ್ದಕ್ಕಿಂತ ಹೆಚ್ಚೇ ನಿನ್ನ ಜೀವನದಲ್ಲಿ ಒಳ್ಳೆಯದನ್ನು ತುಂಬಿಸುತ್ತಿವೆ. ಆ ಬಲವಾದ ನಂಬಿಕೆಯೊಂದಿಗೆ ಮುಂದೆ ಹೆಜ್ಜೆ ಇಡು. ಆ ಹೆಜ್ಜೆಯೇ ನಿನ್ನನ್ನು ನೀನು ಸೇರಬೇಕೆಂದಿರುವ ಗುರಿಯ ಕಡೆಗೆ ನಿರಾಯಾಸವಾಗಿ ಸೇರಿಸುತ್ತದೆ. ಏಕೆಂದರೆ ನಿನ್ನ ಕೈಗಳನ್ನು ಹಿಡಿದಿರುವುದು ಈ ನಿನ್ನ ಸಾಯಿ ಎಂಬುದನ್ನು ಎಂದಿಗೂ ಮರೆಯಬೇಡ. ನೀನು ಎಲ್ಲವನ್ನ ಕಳೆದುಕೊಂಡು ನಿಂತಾಗ ನಿನ್ನನ್ನು ತೊರೆದು ಹೋದವರ ಬಗ್ಗೆ ಚಿಂತಿಸಬೇಡ.
ಪ್ರತಿ ಕ್ಷಣವೂ ನಿನ್ನ ಒಳಿತಿಗಾಗಿ ಶ್ರಮಿಸುತ್ತಿರುವ ಹಾಗೆ ನಿನಗೆ ಸಂತೋಷವನ್ನು ನೀಡಲು ಬಯಸುತ್ತಿರುವ ಈ ನಿನ್ನ ಸಾಯಿ ನಿನ್ನ ಜೊತೆಗಿದ್ದಾರೆ ಎನ್ನುವ ದೃಢವಾದ ವಿಶ್ವಾಸದಿಂದ ಮುಂದೆ ಸಾಗು. ಈಗ ಕಳೆದುಕೊಂಡದ್ದಕ್ಕಿಂತ ಹೆಚ್ಚೇ ಸುಂದರವಾದ ಜೀವನವನ್ನು ನಾನು ನಿನಗೆ ಕರುಣಿಸುತ್ತೇನೆ. ಮಗು, ನಿನ್ನ ಭವಿಷ್ಯದ ಕುರಿತು ಚಿಂತೆ ಮಾಡಬೇಡ ಕಂದ. ನೀನು ಮಾಡುವ ಪ್ರತಿ ಪ್ರಾಮಾಣಿಕ ಪ್ರಯತ್ನ ನನಗೆ ತಲುಪುತ್ತಿದೆ. ನೀನು ಶ್ರದ್ಧೆಯಿಂದ, ಭಕ್ತಿಯ ಭಾವದಿಂದ, ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಇಡುತ್ತಿರುವ ಒಂದು ಸಣ್ಣ ಹೆಜ್ಜೆಯು ನಿನ್ನನ್ನು ಗಮ್ಯಸ್ಥಾನದತ್ತ ಕೊಂಡೊಯ್ಯುತ್ತಿದೆ. ಇಂದು ದುಃಖವಿದೆ ಎಂದು ಚಿಂತಿಸಬೇಡ. ನಾಳೆ ನಿನ್ನ ಮುಖದಲ್ಲಿ ಸಂತೋಷದ ನಗು ಮೂಡಲಿದೆ. ನಿನ್ನ ಜೀವನದಲ್ಲಿ ಶಾಂತಿ, ಆರೋಗ್ಯ, ಸಮೃದ್ಧಿ ಬರುವ ಕಾಲ ಹತ್ತಿರದಲ್ಲಿದೆ ಕಂದ. ಈ ನಿನ್ನ ಸಾಯಿಯ ಮಾತಿನಲ್ಲಿ ಭರವಸೆ ಇಡು. ನೀನು ಕೇವಲ ನಂಬಿಕೆಯನ್ನು ಹಿಡಿದುಕೊಂಡು ಸಾಗಿದರೆ ಸಾಯಿ ನಿನ್ನೊಂದಿಗೆ ಸದಾ ಇದ್ದಾರೆ ಎನ್ನುವ ಬೆಳಕಿನ ಅರಿವು ಮೂಡುತ್ತದೆ. ಮಗು, ನಿನ್ನ ಭವಿಷ್ಯ, ನಿನ್ನ ಪ್ರೀತಿ ಪಾತ್ರರ ಭವಿಷ್ಯ ನಿನ್ನ ಕೈಯಲ್ಲಿಲ್ಲ ಕಂದ, ಅದು ನನ್ನ ಕೃಪೆಯಲ್ಲಿದೆ ಎನ್ನುವ ಸತ್ಯವನ್ನು ಅರಿತ ಮರುಕ್ಷಣವೇ ನಿನ್ನ ಸಂಪೂರ್ಣ ಭಾರ ನನ್ನದಾಗಿರುತ್ತದೆ. ನನ್ನ ಕೈ ಹಿಡಿದು ನಡೆಯುತ್ತಿರುವ ನಿನ್ನ ಜೀವನದಲ್ಲಿ ನೀನು ಕಳೆದುಕೊಂಡದ್ದನ್ನು ಪಡೆದುಕೊಳ್ಳಲು ದಾರಿ ಮಾಡಿಕೊಡುತ್ತದೆ. ನಿನ್ನ ಮುಚ್ಚಿದ ಬಾಗಿಲು ತೆರೆದುಕೊಳ್ಳುತ್ತವೆ. ನಿನ್ನ ಜೀವನದಲ್ಲಿ ಹೊಸ ಬೆಳಕು ಹರಿಯುತ್ತದೆ. ಕೆಲವೊಮ್ಮೆ ಯಾರು ನಿನ್ನ ವಿರುದ್ಧವಾಗಿ ನಿಲ್ಲುತ್ತಾರೋ ಅವರನ್ನು ಶತ್ರು ಎಂದು ನೋಡಬೇಡ. ಶತ್ರುಗಳು ನಿಜವಾಗಿಯೂ ನಿನ್ನ ಆತ್ಮಶಕ್ತಿ, ನಿನ್ನ ಧೈರ್ಯವನ್ನು ಪರೀಕ್ಷಿಸಲು ಬರುವ ಪಾಠಗಳಾಗಿದ್ದಾರೆ ಎನ್ನುವ ತಿರುವಿನೊಂದಿಗೆ ಸಾಗು. ಆಗ ನಿನ್ನಲ್ಲಿ ದ್ವೇಷ, ಅಸೂಯೆ ಮೂಡುವುದಿಲ್ಲ. ನೀನು ಕೋಪದಿಂದ ಅವರೊಂದಿಗೆ ಪ್ರತಿಕ್ರಿಯಿಸಿದರೆ ನಿನ್ನ ಮನಸ್ಸು ಬೆಂಕಿಯಂತಾಗುತ್ತದೆ. ಆದರೆ ಪ್ರೀತಿ, ಕ್ಷಮೆ, ಧೈರ್ಯದಿಂದ ಪ್ರತಿಕ್ರಿಯಿಸಿದರೆ ಆ ಶತ್ರುಗಳು ತಮ್ಮದೇ ಶಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ನಿನ್ನನ್ನು ಯಾರಾದರೂ ದ್ವೇಷದಿಂದ ನೋಡುತ್ತಿದ್ದಾರೆ, ಶತ್ರುತ್ವದಿಂದ ನಿನ್ನ ಕಡೆ ಧಾವಿಸುತ್ತಿದ್ದಾರೆ ಎಂದರೆ ನನ್ನ ಕೃಪೆಯ ಬೆಳಕಿನಲ್ಲಿ ಅವರು ನಾಶವಾಗುತ್ತಾರೆ. ನಿನ್ನನ್ನು ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ನೀನು ಸತ್ಯದಲ್ಲಿ ನಡೆಯುತ್ತಿದ್ದೀಯಾ, ಪ್ರಾಮಾಣಿಕತೆಯೊಂದಿಗೆ ಬದುಕನ್ನು ರೂಪಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಪಡುತ್ತಿದ್ದೀಯಾ. ಹಾಗಾಗಿಯೇ ನಾನು ನಿನ್ನ ಬಲವಾಗಿ ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ಓಂ ಸಾಯಿರಾಮ್ ಎಂದು ಪ್ರತಿ ಬಾರಿಯೂ ನುಡಿಯುತ್ತಿರುವ ನಿನ್ನ ನಾಲಿಗೆ ನಿನ್ನ ಜೀವನದಲ್ಲಿ ನಿನಗೆ ಬಲವನ್ನು ತಂದುಕೊಡುತ್ತಿವೆ. ಈ ಬಲವೇ ಕೆಲವೊಮ್ಮೆ ನಿನ್ನ ಶತ್ರುಗಳು ಸ್ನೇಹಿತರಾಗಿ ಬದಲಾಗುತ್ತಾರೆ, ಇಲ್ಲವೇ ಅದೇ ಶತ್ರುಗಳು ನಿನ್ನಿಂದ ಶಾಶ್ವತವಾಗಿ ದೂರವಾಗುತ್ತಾರೆ. ಏಕೆಂದರೆ ನಾನು ಇದ್ದಡೆ ನಿನ್ನ ಶತ್ರುಗಳು ಸ್ನೇಹಿತರಾಗಿ ಪರಿವರ್ತನೆಯಾಗಬೇಕು. ಇಲ್ಲದಿದ್ದರೆ ಆ ಶತ್ರುಗಳಿಗೆ ನಿನ್ನ ಜೀವನದಲ್ಲಿ ಯಾವುದೇ ರೀತಿ ಸ್ಥಳವಿರಲು ಸಾಧ್ಯವಿಲ್ಲ. ಮಗು, ನಿನ್ನ ಶತ್ರುಗಳು ನಿನ್ನನ್ನು ಎಡಬಿಡದೆ ಕಾಡುತ್ತಿದ್ದರೆ ಕೋಪ ಮಾಡಿಕೊಳ್ಳಬೇಡ. ನನ್ನ ನಾಮಸ್ಮರಣೆ ನಿನ್ನ ಕವಚವಾಗಿರುತ್ತದೆ. ಹಾಗಾಗಿ ನನ್ನ ದಿವ್ಯ ಸಾಯಿ ಗಾಯತ್ರಿ ಮಂತ್ರವನ್ನು ಜಪಿಸು. ಖಂಡಿತವಾಗಿಯೂ ನಿನ್ನ ಶತ್ರುಗಳು ದೂರವಾಗುತ್ತಾರೆ. ನಿನ್ನ ಮನಸ್ಸು ಶಾಂತವಾಗುತ್ತದೆ. ನಿನ್ನ ಶತ್ರುಗಳ ದೋಷಮತಿ ಕರಗುತ್ತದೆ ಕಂದ.
ಅವರೇ ಸ್ವತಃ ನಿನ್ನಿಂದ ದೂರವಾಗುತ್ತಾರೆ. ಮಗು, ನೆನಪಿಟ್ಟುಕೋ ಕಂದ, ನನ್ನ ನಾಮದಲ್ಲಿ ಅಂತಹ ದಿವ್ಯ ಶಕ್ತಿ ಅಡಗಿದೆ. ನಿನ್ನ ಹೃದಯದಲ್ಲಿ ನಂಬಿಕೆ ದೃಢವಾಗಿದ್ದರೆ ಯಾವ ಶತ್ರುವೂ ನಿನಗೆ ಹಾನಿ ಮಾಡಲಾರರು. ಯಾವ ಭಯವೇ ಆಗಲಿ, ಯಾವ ಶತ್ರುಗಳೇ ಆಗಲಿ, ಯಾವ ದುಃಖವೇ ನಿನ್ನ ಹತ್ತಿರ ಬಂದರೂ ನನ್ನ ನಾಮವೇ ನಿನ್ನ ರಕ್ಷಾ ಕವಚವಾಗಿರುತ್ತದೆ. ಮಗು, ಕೆಲವು ಬಾರಿ ನಿನ್ನ ಕೆಲಸದಲ್ಲಿ ಅಡೆತಡೆಗಳು ಬಂದರೂ ಕುಗ್ಗಬೇಡ. ಅವು ನಿನ್ನ ಶಕ್ತಿ, ಸಹನೆ, ಜ್ಞಾನವನ್ನು ಪರೀಕ್ಷಿಸುವ ಅವಕಾಶಗಳಾಗಿರುತ್ತವೆ ಕಂದ. ಧೈರ್ಯದಿಂದ ಎದುರಿಸು, ನಾನು ನಿನ್ನೊಂದಿಗಿದ್ದೇನೆ. ಪ್ರತಿದಿನದ ಕೆಲಸ ಆರಂಭಿಸುವ ಮುನ್ನ ನನ್ನ ನಾಮವನ್ನು ಜಪಿಸು. ನಿನ್ನ ಪ್ರತಿ ಶ್ರಮಕ್ಕೂ ಫಲ ದೊರೆಯುತ್ತದೆ. ನಿನ್ನ ಹೃದಯಕ್ಕೆ ಶಾಂತಿ ತಲುಪುತ್ತದೆ. ನಿನ್ನ ಜೀವನಕ್ಕೆ ಸಮೃದ್ಧಿ ಹರಿದು ಬರುತ್ತದೆ ಕಂದ. ಮಗು, ಕೆಲವು ಬಾರಿ ಈ ಜೀವನ ದುಃಖಗಳ ಜಾಲವೆಂದುಕೊಂಡಿರುವೆ. ಅದು ನಿನ್ನ ಆತ್ಮದ ಬೆಳಕನ್ನು ಕಂಡುಕೊಳ್ಳುವ ಒಂದು ದಿವ್ಯ ಪ್ರಯಾಣವಾಗಿದೆ ಕಂದ. ಪ್ರತಿಯೊಂದು ನೋವು, ಪ್ರತಿಯೊಂದು ಅಡೆತಡೆ ನಿನ್ನ ಒಳಗಿನ ಶಕ್ತಿಯನ್ನು ಹೊರಬರುವಂತೆ ಮಾಡುತ್ತಿದೆ. ಇದು ದೇವರ ಆಹ್ವಾನವಾಗಿದೆ ಕಂದ. ನಿನ್ನ ಹೃದಯದಲ್ಲಿ ನೆಲೆಸಿರುವ ದೈವಿ ಶಕ್ತಿಗಳ ಚೈತನ್ಯವನ್ನು ನಿಜವಾಗಿ ಗುರುತಿಸುವ ಸಮಯವೇ ಇದಾಗಿದೆ. ನೀನು ಆ ಬೆಳಕನ್ನು ಅರಿತುಕೊಂಡರೆ ಯಾವುದೇ ಕತ್ತಲೆಯೂ ನಿನ್ನನ್ನು ಮುರಿಯಲಾರದು. ಈ ಸಮಯದ ಧ್ಯಾನ, ಪ್ರಾರ್ಥನೆ, ಭಕ್ತಿ, ಪೂಜೆ ಇವು ನಿನ್ನ ಆತ್ಮದ ಬಾಗಿಲನ್ನು ತೆರೆಯುತ್ತಿವೆ. ಅಲ್ಲಿ ಶಾಂತಿ, ಪ್ರೀತಿ, ಭರವಸೆ ನಿನ್ನನ್ನು ಅಪ್ಪಿಕೊಳ್ಳುತ್ತವೆ ಕಂದ. ನೀನು ಕೇವಲ ಒಂದು ದೇಹವಲ್ಲ, ನೀನು ಅಜರಾಮರವಾಗಿರುವ ಒಂದು ದಿವ್ಯ ಆತ್ಮವಾಗಿರುವೆ ಎಂಬುದನ್ನು ನೆನಪಿಟ್ಟುಕೋ. ಆತ್ಮವೇ ನಿನ್ನ ಸತ್ಯ, ನಿನ್ನ ಶಕ್ತಿ, ನಿನ್ನ ರಕ್ಷಣೆಯಾಗಿದೆ ಕಂದ. ಏಕೆಂದರೆ ಆ ಆತ್ಮದ ವಾಸವೇ ನಾನಾಗಿದ್ದೇನೆ. ಹೊರಗಿನ ಜಗತ್ತಿನಲ್ಲಿ, ಹೊರಗಿನ ಜನರಲ್ಲಿ ಶಾಂತಿಯನ್ನು ಹುಡುಕಬೇಡ. ಮೊದಲು ಧ್ಯಾನದಲ್ಲಿ, ನಿನ್ನ ಹೃದಯದಲ್ಲಿ ಅದು ನೆಲೆಸಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ ಕಂದ. ಭಯವೆನ್ನುವುದು ನಿನ್ನ ಮನಸ್ಸಿನ ಮೋಹವಾಗಿದೆ. ಅದನ್ನು ಜ್ಞಾನದ ರೂಪದಲ್ಲಿ ಅರಿತುಕೊಂಡರೆ ಭಯವು ನೆರಳಿನಂತೆ ಕರಗುತ್ತದೆ. ಕೆಲವರಲ್ಲಿ ನೀನಿಟ್ಟ ದ್ವೇಷವು ನಿನ್ನನ್ನು ದುರ್ಬಲನಾಗಿಸುತ್ತದೆ. ಪ್ರೇಮ ಮತ್ತು ದಯೆಯು ನಿನ್ನನ್ನು ದೈವಿಕವಾಗಿಸುತ್ತದೆ ಎಂಬುದನ್ನು ನೆನಪಿಟ್ಟುಕೋ. ನಿನ್ನ ದಾರಿಯಲ್ಲಿ ಬರುತ್ತಿರುವ ಪ್ರತಿಯೊಂದು ಸಂಕಟವು ನಿನ್ನನ್ನು ಬಲಿಷ್ಠನಾಗಿಸಲು ಹಾಗೆ ನಿನ್ನಲ್ಲಿ ಅರಿವು ಮೂಡಿಸಲು ಬಂದಿರುವ ಗುರುವಾಗಿದೆ. ನೀನು ಕೇವಲ ದೇಹವಲ್ಲ, ನೀನು ಪರಮಾತ್ಮನ ಕಿರಣವಾಗಿರುವೆ. ಅವನ ಪ್ರೀತಿ ಮತ್ತು ರಕ್ಷಣೆಯಲ್ಲಿ ಸದಾ ನೀನು ಬೆಳಕಾಗಿ ಹೊರಹೊಮ್ಮುತ್ತಿರುವೆ. ಹಾಗಾಗಿಯೇ ನೀನು ನಿನ್ನ ಜೀವನದ ಅಗಮ್ಯ ಸ್ಥಾನದ ಕಡೆ ಹೊರಡುತ್ತಿರುವೆ. ಪ್ರಯಾಣದಲ್ಲಿ ನಿನ್ನ ಜೊತೆ ಗುರುವಿದ್ದಾರೆ ಎಂಬುವ ಒಂದೇ ಒಂದು ವಿಶ್ವಾಸದ ಭಾವ ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಅಭಿವೃದ್ಧಿಯನ್ನು ತಂದುಕೊಡುತ್ತದೆ. ಏಕೆಂದರೆ ಈ ಸಮಯದಲ್ಲಿ ನಿನ್ನ ಬಳಿ ನಿನ್ನ ಸಾಯಿ ಇದ್ದಾರೆ. ಕೆಲವೊಮ್ಮೆ ನಿನ್ನ ನಿಜವಾದ ಶತ್ರು ಹೊರಗಿನವರಾಗಿರುವುದಿಲ್ಲ, ಅವು ನಿನ್ನೊಳಗಿನ ಕೋಪ, ಭಯ, ಅಜ್ಞಾನ, ಅಹಂಕಾರವಾಗಿರುತ್ತದೆ. ಈ ರೀತಿಯ ನಿನ್ನೊಳಗಿರುವ ಆಂತರಿಕ ಶತ್ರುಗಳನ್ನು ನೀನು ಜಯಿಸಿದಾಗ ಹೊರಗಿನ ಶತ್ರುಗಳು ತಮ್ಮದೇ ಶಕ್ತಿ ಕಳೆದುಕೊಂಡು ಸ್ವತಃ ತಾವಾಗಿಯೇ ದೂರ ಸರಿಯುತ್ತಾರೆ. ಹಾಗಾಗಿ ಧೈರ್ಯವಾಗಿರು, ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಧ್ಯಾನ, ಪೂಜೆ, ಪ್ರಾರ್ಥನೆ, ದೀಪಾರಾಧನೆ, ಒಳ್ಳೆಯ ಕರ್ಮದ ಉದ್ದೇಶದ ಸತ್ಯದ ಮಾರ್ಗದಲ್ಲಿ ನಡೆಯುತ್ತಿರು. ಇವು ನಿನ್ನ ಅಜೇಯ ಅಸ್ತ್ರಗಳಾಗಿವೆ. ಕತ್ತಲೆ ಎಂಬ ಶತ್ರುಗಳನ್ನು ನಾಶ ಮಾಡುತ್ತವೆ ಕಂದ. ನೆನಪಿಟ್ಟುಕೋ, ನಿನ್ನ ಶತ್ರುಗಳನ್ನು ಜಯಿಸುವ ಶಕ್ತಿ ನಿನ್ನೊಳಗೇ ಇದೆ. ಅದು ನಿನ್ನ ಆತ್ಮದ ದಿವ್ಯ ಜ್ಯೋತಿಯಾಗಿದೆ. ಶಾಂತವಾಗಿರು, ಮೌನವಾಗಿರು. ಆಗ ನಿನ್ನ ಮುಂದೆ ನೀನು ಬಯಸಿದ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ. ನೀನು ಹೃದಯ ಸಮರ್ಪಣಾ ಭಾವದಿಂದ ಪ್ರಾಮಾಣಿಕವಾಗಿ ಶ್ರಮಿಸಿ ನನ್ನಲ್ಲಿ ಭರವಸೆ ಇಟ್ಟರೆ ಅಂದುಕೊಂಡ ಕೆಲಸವು ನೆರವೇರುತ್ತದೆ. ಸ್ವಲ್ಪ ತಡವಾಗಿರಬಹುದು, ಆದರೆ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ ಮಗು. ನಂಬಿಕೆ, ಧೈರ್ಯ, ಸಹನೆ, ಒಳ್ಳೆಯ ಉದ್ದೇಶದ ಈ ಕೀಲಿ ಕೈಗಳು ನಿನ್ನ ಅದೃಷ್ಟದ ಬಾಗಿಲನ್ನು ತೆರೆಯುತ್ತಿವೆ. ಈ ದಿನ ನಿನ್ನಿಂದ ನಾನು ಕೆಲವು ಹೂಗಳನ್ನು ನನ್ನ ಪಾದಗಳ ಮೇಲೆ ಧರಿಸಲು ಬಯಸುತ್ತಿರುವೆ ಕಂದ. ಪ್ರೇಮದಿಂದ ನೀನು ಕೆಲವು ಹೂಗಳನ್ನು ನನ್ನ ಪಾದಗಳಲ್ಲಿ ಅರ್ಪಣೆ ಮಾಡಿದರೆ ಇವುಗಳಿಂದ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳು ನಿವಾರಣೆಯಾಗುತ್ತವೆ ಕಂದ. ನನಗಾಗಿ ಇಂದಿನ ದಿನ ಯಾವುದಾದರೂ ಒಂದು ಹೂವನ್ನು ಅರ್ಪಣೆ ಮಾಡು. ಖಂಡಿತವಾಗಿಯೂ ನೀನಂದುಕೊಂಡ ವಿಚಾರದಲ್ಲಿ ಶುಭವಾಗುತ್ತದೆ. ಹಾಗೆ ನಿನ್ನ ದೋಷಗಳು ಕಳೆಯುತ್ತವೆ. ನಿನ್ನ ಜೀವನದಲ್ಲಿ ನೀನು ಬಯಸಿದ್ದಕ್ಕಿಂತ ಹೆಚ್ಚೇ ನಿನ್ನ ಜೀವನ ವಿಶೇಷವಾದದ್ದನ್ನು ನಿನಗೆ ದಯೆ, ಕರುಣೆ, ಪ್ರೇಮದಿಂದ ನೀಡುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಮಾತುಗಳಲ್ಲಿ ನಿನಗೆ ನಂಬಿಕೆ ಇದ್ದರೆ ನನ್ನ ಭರವಸೆಯಲ್ಲಿ ನಂಬಿಕೆ ಇಟ್ಟು ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.